ಅಂಬಿಗ ಅಂಬಿಗ ಎಂದು ಕುಂದು ನುಡಿಯದಿರು, ನಂಬಿದರೆ ಒಂದೇ ಹುಟ್ಟಲಿ ಕಡೆ ಹಾಯಿಸಿದಂತಾತ ಅಂಬಿಗರ ಚೌಡಯ್ಯ. ದೇವಲ ಗಾಣಗಾಪುರದಲ್ಲಿ ಅಂಬಿಗರ ಚೌಡಯ್ಯನವರ 906ನೇ ಜಯಂತಿ ಅದ್ಧೂರಿ ಆಚರಣೆ. ಶರಣ ಪರಂಪರೆ ಹಾಗೂ ಸಾಮಾಜಿಕ ಸಮಾನತೆಯ ಸಂಕೇತವಾಗಿರುವ ನಿಜಶರಣ ಅಂಬಿಗರ ಚೌಡಯ್ಯನವರ 906ನೇ ಜಯಂತಿಯನ್ನ ದೇವಲ ಗಾಣಗಾಪುರದಲ್ಲಿ ಅದ್ಧೂರಿಯಾಗಿ ಆಚರಿಸಲಾಯಿತು. ಗಾಣಗಾಪುರದ ಅಂಬಿಗರ ಚೌಡಯ್ಯ ವೃತ್ತ, ವಿಠಲ ಹೇರೂರು ಶಕ್ತಿ ಕೇಂದ್ರ ಹಾಗೂ ತಿಪ್ಪಣ್ಣ ಕಂಠಪ್ಪ ಹೇರೂರು ಪ್ರೌಢಶಾಲೆ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಗಂಗಾ ಪರಮೇಶ್ವರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಂದ ವಚನ ಪಠಣ, ಪುಷ್ಪಾರ್ಚನೆ ಹಾಗೂ ಧಾರ್ಮಿಕ ಉಪನ್ಯಾಸಗಳು ನಡೆದವು.
ಹೇಳು.
ಕಾರ್ಯಕ್ರಮದಲ್ಲಿ ಕೋಲಿ ಹಾಗೂ ಕಬ್ಬಲಿಗ ಸಮಾಜದ ಮುಖಂಡರು, ಸಾಮಾಜಿಕ ಕಾರ್ಯಕರ್ತರು ಹಾಗೂ ಗ್ರಾಮೀಣ ಭಾಗದ ನೂರಾರು ಜನರು ಭಾಗವಹಿಸಿದರು. ಅಂಬಿಗರ ಚೌಡಯ್ಯನವರ ತತ್ವಗಳು ಇಂದಿನ ಸಮಾಜಕ್ಕೂ ಪ್ರೇರಣೆಯಾಗಿದೆ ಎಂದು ಸಮಾಜದ ಯುವ ಮುಖಂಡರು ಹೇಳಿದರು.
ಕೆಳ ಹಾಕ್ರಿ.
ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ, ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ, ವಿಠ್ಠಲ್ ಹೇರೂರವರಿಗೆ, ವಿಠ್ಠಲ್ ಹೇರೂರವರಿಗೆ, ಕೋಲಿ ಸಮಾಜಕ್ಕೆ.
ಗಂಗಾ ಮಕ್ಕಳ ಗುರುವ.
ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ, ವಿಠ್ಠಲ್ ಹೇರೂರವರಿಗೆ, ಸ್ವಾಮಿ ಸಿಂಹ ವಿಠ್ಠಲ್ ಶಾಂತ ಭೀಷ್ಮ ಚೌಡಯ್ಯನವರಿಗೆ, ಶಾಂತ ಭೀಷ್ಮ ಚೌಡಯ್ಯನವರಿಗೆ, ಶರಣ ಅಂಬಿಗರ ಚೌಡಯ್ಯನವರಿಗೆ, ಶರಣ ಅಂಬಿಗರ ಚೌಡಯ್ಯನವರಿಗೆ.
12ನೇ ಶತಮಾನದಲ್ಲಿ ಮೂಢನಂಬಿಕೆ ವಿರುದ್ಧ, ಡಾಂಬಿಕತೆ ವಿರುದ್ಧ, ಜಾತೀಯತೆ ವಿರುದ್ಧ, ಸಾಮಾಜಿಕ ನ್ಯಾಯಕ್ಕಾಗಿ, ಮಹಿಳೆಯರ ಸಮಾನತೆಗಾಗಿ ಹೋರಾಟ ಮಾಡಿರ್ತಕ್ಕಂಥ ಶರಣ ನಿಜ ಶರಣ ಅಂಬಿಗರ ಚೌಡಯ್ಯನವರ 960ನೇ ಆರನೇ 906ನೇ ಜಯಂತಿ ಪ್ರಯುಕ್ತ ಇವತ್ತು ದೇವಲ್ ಗಾಣಗಾಪುರದಲ್ಲಿ ಎಲ್ಲ ಗ್ರಾಮಸ್ಥರೆಲ್ಲ ಸೇರಿಕೊಂಡು ನಿಜಶರಣ ಅಂಬಿಗರ ಚೌಡಯ್ಯನವರ ಒಂದು ಜಯಂತಿಯನ್ನು ಆಚರಣೆ ಮಾಡ್ತಿದ್ದೀವಿ. ಇಂಥ ಸಂದರ್ಭದಲ್ಲಿ ಸಮಸ್ತ ನಾಡಿನ ಜನತೆಗೆ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನು ತಿಳಿಸುತ್ತಾ, ನಿಜಶರಣ ಅಂಬಿಗರ ಚೌಡಯ್ಯನವರ ಅನೇಕ ಕ್ರಾಂತಿಕಾರಿ ವಿಚಾರಗಳನ್ನು ಪ್ರತಿಯೊಬ್ಬರು ನಾವು ಪಾಲಿಸಬೇಕು ಜೀವನದೊಳಗೆ. ನಿಜಶರಣ ಅಂಬಿಗರ ಚೌಡಯ್ಯನವರು ಜಾತೀಯತೆ ವಿರುದ್ಧ, ಮಹಿಳೆಯರ ಸಮಾನತೆ ವಿರುದ್ಧ, ಅನೇಕ ಒಂದು ಕೆಟ್ಟ ಪರಿಸ್ಥಿತಿ ವಿರುದ್ಧ 12ನೇ ಶತಮಾನದಲ್ಲಿ ಅವರು ಹೋರಾಟ ಮಾಡಿದ್ದಾರೆ. ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ 12ನೇ ಶತಮಾನದ ಅಂಬೇಡ್ಕರ್, 12ನೇ ಶತಮಾನದ ಮಹಾತ್ಮ ಜ್ಯೋತಿಬಾ ಫುಲೆ, 12ನೇ ಶತಮಾನದ ರಾಜಾರಾಮ್ ಮೋಹನ್ ರಾಯ್. ಯಾಕಂದ್ರೆ 12ನೇ ಶತಮಾನದಲ್ಲಿ ಅವರು ಸಮಾನತೆಗಾಗಿ, ಮಹಿಳೆಯರ ಸಮಾನತೆಗಾಗಿ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ಮೇಲು ಕೀಳು, ಪುರುಷ ಅಸ್ಪೃಶ್ಯ ಇತ್ಯಾದಿ ಇತ್ಯಾದಿಗಳ ವಿಚಾರವನ್ನು ಇಟ್ಟುಕೊಂಡು ಸಾಮಾಜಿಕ ಕ್ರಾಂತಿಕಾರಿ ಹೋರಾಟವನ್ನು ಎಬ್ಬಿಸಿ 63 ಶರಣರಲ್ಲಿ ನಿಜ ಶರಣ ಎಂದು ಅನಿಸಿಕೊಂಡಿರ್ತಕ್ಕಂಥ ಯಾರಾದರೂ ಶರಣರಿದ್ರೆ ಅದು ಅಂಬಿಗರ ಚೌಡಯ್ಯರ ಶರಣರು. ಮೂಢನಂಬಿಕೆ ವಿರುದ್ಧ ಅಂಬಿಗರ ಚೌಡಯ್ಯನವರು ಅತ್ಯಂತ ಕಠೋರವಾಗಿ ಮಾತನಾಡುತ್ತಾರೆ. ಕಲ್ಲು ನಾಗರ ಕಂಡಡೆ ಹಾಲು ಹೊಯ್ ಹೊಯ್ ಎಂಬುವರಯ್ಯ, ಜೀವಂತ ನಾಗರ ಬಂದರೆ ಕೊಲ್ಲು ಕೊಲ್ಲೆಂಬುವರಯ್ಯ, ಉಂಬ ಜಂಗಮ ಬಂದರೆ ಇಲ್ಲವೆಂದು ಅಟ್ಟುವರಯ್ಯ, ಉಣ್ಣದ ಕಲ್ಲಿನ ಮುಂದೆ ಕುಳಿತು ಉಣ್ಣುವ.
ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನ ಜಯಂತ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಈ 906ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಇವತ್ತ ಬೆಳಿಗ್ಗೆ 9:30ಕ್ಕೆ ದೇವಲ್ ಗಾಣಗಾಪುರದಲ್ಲಿ ಬಹು ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೇವೆ. ಅದೇ ರೀತಿ ಗ್ರಾಮದ ಎಲ್ಲ ಹಿರಿಯ ಮುಖಂಡರು, ಯುವ ಮುಖಂಡರು ಎಲ್ಲರೂ ಸೇರಿ ತೀರ್ಮಾನಿಸಿದ್ದೇವೆ. ಬರುವಂತ ಜನವರಿ 30ನೇ ತಾರೀಕು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವ ಹಾಗೂ ಕೋಲಿ ಸಮಾಜದ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಭವನ ಬಹು ವಿಜೃಂಭಣೆಯಿಂದ ಉದ್ಘಾಟನೆಯನ್ನು ನಮ್ಮ ಸಮಾಜದ ಜಗದ್ಗುರುಗಳಾದ ಶ್ರೀ ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಆ ಒಂದು ಭವನವನ್ನು ಉದ್ಘಾಟಿಸಲು ಈ ಕೋಲಿ ಸಮಾಜದ ದೇವಲ್ ಗಾಣಗಾಪುರದ ಎಲ್ಲರೂ ಸೇರಿಕೊಂಡು ತೀರ್ಮಾನಿಸಲಾಗಿದೆ. ಆದ ಕಾರಣ ತಾಲೂಕಿನ, ಜಿಲ್ಲೆಯ ಎಲ್ಲ ಸಮಾಜದ ಬಾಂಧವರು ಆ ಒಂದು ಸಮಾವೇಶಕ್ಕೆ
ಈ ಸಂದರ್ಭದಲ್ಲಿ ಭಗವಂತಪ್ಪ ಹೇರೂರ, ಮಾರುತಿ ಮೂರನೆತ್ತಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ ದತ್ತಾತ್ರೇಯ ಹೇರೂರ್, ದಿಗಂಬರ ಕರ್ಜಗಿ, ಯಲ್ಲಪ್ಪ ರಮಗ, ದಲಿತ ಸಮುದಾಯದ ಮುಖಂಡ ಗುಂಡಪ್ಪ ಹೊಸ್ಮನಿ, ಸಂಗಪ್ಪ ಬಳಗುಪ್ಪಿ, ಪಿಂಟು ಗತ್ತರಗಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.